ಹಾಯ್, ಎಲ್ರಿಗೂ ನಮಸ್ಕಾರ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಿಟ್ಲರ್ ಕಲ್ಯಾಣ ಅಂದರೆ ನಾನು ಬಾಗಿಲು ತೆರೆದು ತಿಲ್ಕ ಇಟ್ಟು ನಿಮ್ಮನ್ನು ಸ್ವಾಗತಿಸಿದರೆ ಮಾತ್ರ ನೀವು ನಿಮ್ಮ ಹೆಜ್ಜೆಯನ್ನು ಕೆಳಗಡೆ ಇಡ್ತೀರಾ ಮೇಡಮ್ ಎಂದು ವ್ಯಂಗ್ಯವಾಗಿ ಕೇಳಿದ ಸೌರಭ್. ಆ ಮಾತು ಕೇಳಿ ಕೆಳಗಿಳಿದ ಅಕ್ಷತಾ ಸೌರಭ್ಗೆ ಒಂದು ಹೆಜ್ಜೆ ಹತ್ತಿರ ಬಂದಳು. ಅಕ್ಷತಾ ಹತ್ತಿರ ಬರ್ತಾ ಇದ್ದಂತೆ ಸೌರಭ್ಗೆ ತಂಪಾದ ಗಾಳಿ ಮೈಯೆಲ್ಲ ಜುಮ್ಮೆನಿಸಿತು. ಆ ಅನುಭವವನ್ನು ಸಹ ಇಷ್ಟಪಡದೆ, "Hey, are you mad dusky? ನಾನು ಎಷ್ಟು ಹೇಳಿದರೂ ನನ್ನ ಮೇಲೆ ಬೀಳ್ತಾ ಇದೀಯಾ? ನನ್ನೊಂದಿಗೆ ಇರಲು ನಿನಗೆ ಅಷ್ಟು ಆಸಕ್ತಿ ಇದೆಯಾ? But I am not interested in people like you. ಅದರಲ್ಲೂ ನಿನ್ನಂತಹ ಡಸ್ಕಿ ಹುಡುಗಿಯರ ಜೊತೆ ಎಂದು ನನ್ನ ಮುಖವನ್ನು, ಅಂದರೆ ಕುತ್ತಿವರೆಗೆ ಮಾತ್ರ ಒಮ್ಮೆ ಅಸಹ್ಯದಿಂದ ನೋಡಿ ಮನೆ ಒಳಗಡೆ ಹೋಗಲು ಹಿಂತಿರುಗಿದ. ಅವನ ಹಿಂದೆ ಅಕ್ಷತಾ ಕೂಡ ನಡೆದ್ಲು. ಅದು ಒಂದು ಸುಂದರವಾದ ವಿಲ್ಲ. ಆದರೆ ಅಷ್ಟು ದೊಡ್ಡ ಮನೆಯಲ್ಲಿ ಕೇವಲ ಸೌರಭ್ ಮತ್ತು ಅಕ್ಷತಾ ಹೆಜ್ಜೆಗಳ ಶಬ್ದ ಹೊರತುಪಡಿಸಿ ಬೇರೆ ಯಾವುದೇ ಶಬ್ದ ಇರಲಿಲ್ಲ. ನಿಶಬ್ದವಾಗಿದ್ದ ಮನೆಯಲ್ಲಿ ಗಲ್ ಗಲ್ ಎಂದು ಸಪ್ಪಳ ಮಾಡ್ತಾ ಇದ್ವು ಅಕ್ಷತಾ ಹೆಜ್ಜೆಗಳು. ಆ ಹೆಜ್ಜೆಗಳ ಸಪ್ಪಳ ಅವನ ಮನಸ್ಸು ಬಯಸ್ತಾ ಇದ್ರೂ ಕೂಡ ಮೆದುಳು ಕಿರಿಕಿರಿಯಾಗಿತ್ತು. ಏಯ್, ಏನು ದೆವ್ವದಂತೆ ಆ ಗೆಜ್ಜೆ ಸಪ್ಪಳ? ಅವುಗಳನ್ನು ತೆಗೆದು ಆಚೆ ಹಾಕು, ನನಗೆ ಇರಿಟೇಟ್ ಆಗ್ತಾ ಇದೆ ಎಂದು ಹೇಳಿ ಮೇಲೆದ್ದ ತನ್ನ ರೂಮಿಗೆ ಹೋಗಿ ಅಕ್ಷತಾಗೆ ಅಡುಗೆ ಮನೆಯನ್ನು ತೋರಿಸಿ, ಹೋಗಿ ನನಗೆ ಬ್ರೇಕ್ಫಾಸ್ಟ್ನ ತಯಾರು ಮಾಡು, ಅದಕ್ಕೂ ಮೊದಲು ನನಗಾಗಿ ಒಂದು ಕಪ್ ಕಾಫಿ ತಗೊಂಡು 5 ನಿಮಿಷದಲ್ಲಿ ಬಾ ಎಂದು ವೇಗವಾಗಿ ಹೊರಟು ಹೋದ ಸೌರಭ್. ಆ ಮನೆಗೆ ಆಗಷ್ಟೇ ಅವಳು ಬಂದಿದ್ದು ಅಲ್ವಾ? ಅಡುಗೆ ಮನೆಗೂ ಹೊಸದಾಗಿ ಹೆಜ್ಜೆ ಇಟ್ಟ ಅಕ್ಷತಾಗೆ ಎಲ್ಲವೂ ಎಲ್ಲಿದೆ ಎಂದು ನೋಡಿಕೊಂಡು ಕಾಫಿ ತಯಾರಿಸುವಷ್ಟರಲ್ಲಿ 20 ನಿಮಿಷಗಳು ಬೇಕಾಯಿತು. ಅಷ್ಟರಲ್ಲಿ ಹಿಟ್ಲರ್ ಹೇಳಿದ 5 ನಿಮಿಷಗಳು ಯಾವಾಗಲೂ ಮುಗ್ದು ಹೋಗಿದ್ವು. ಕಾಫಿ ತಗೊಂಡು ಹೊರಟಳು ಅಕ್ಷತಾ. ಆದರೆ ಅಲ್ಲಿನ ಅನೇಕ ರೂಮ್ಗಳಲ್ಲಿ ಯಾವ ರೂಮಿನಲ್ಲಿದ್ದಾನೆ ಅಂತ ತಿಳಿಯದೆ ಪ್ರತಿ ರೂಮನ್ನು ಹುಡುಕುತ್ತಾ ಅವನಿರುವ ರೂಮನ್ನು ಕಂಡುಕೊಂಡು ಹೋಗೋ ಅಷ್ಟರಲ್ಲಿ 10 ನಿಮಿಷಗಳು ಕಳೆದೇ ಹೋಗಿದ್ವು. ಸೌರಭ್ ಹೇಳಿದ ಅರ್ಧ ಗಂಟೆಗೆ ಸರಿಯಾಗಿ ಕಾಫಿ ಕಪ್ನೊಂದಿಗೆ ಸೌರಭ್ ಇದ್ದ ಕೋಣೆಗೆ ಪ್ರವೇಶಿಸಿದಳು ಅಕ್ಷತಾ. ಫೋನಲ್ಲಿ ಮಾತಾಡ್ತಾ ಇದ್ದ ಸೌರಭ್ ಬಾಗಿಲಿನ ಶಬ್ದಕ್ಕೆ ತಲೆ ತಿರುಗಿಸಿ ನೋಡಿದ. ಕೈಯಲ್ಲಿ ಕಾಫಿ ಕಪ್ ಹಿಡಿದು ಭಯಭೀತರಾಗಿ ನಿಂತಿದ್ದ ಅಕ್ಷತಾನ ನೋಡಿ, ಓಕೆ ಸರ್, ನಾನು ಕಾಲ್ ಮಾಡ್ತೀನಿ, ಕಾಲ್ you later ಎಂದು ಕರೆಯನ್ನು ಕಟ್ ಮಾಡಿ ಫೋನ್ನಲ್ಲಿ ಸಮಯವನ್ನು ನೋಡುತ್ತಾನೆ ಅವಳ ಕಡೆ ಕೋಪದಿಂದ ನೋಡಿದ.
ಆ ನೋಟದ ಅರ್ಥ ಈಗಲೂ 5 ನಿಮಿಷಗಳು ಆಯಿತಾ ಅಂತ ಎಂದು. ಸಾರಿ ಸರ್, ಅಲ್ಲಿ ಅಡುಗೆ ಮನೆಯಲ್ಲಿ ಏನು ಎಲ್ಲಿದೆ ಎಂದು ನನಗೆ ಗೊತ್ತಾಗಲಿಲ್ಲ ಎಂದಳು ಅಕ್ಷತಾ. ಗೊತ್ತಾಗದೇ ಇದ್ದರೆ ತಿಳ್ಕೊಳ್ಬೇಕು, ಮತ್ತೇನು ಗೊತ್ತು ನಿಮಗೆ? ಮೋಸ ಮಾಡಿ ಮದುವೆ ಮಾಡ್ಕೊಳ್ಳೋದು ಗೊತ್ತಾ? ನಕಲಿ ಫೋಟೋಸ್ ತಯಾರಿಸಿ ಹಣ ತೆಗೆಯೋದು ಗೊತ್ತಾ? ಏನು ಗೊತ್ತು ನಿನಗೆ ಎಂದು ಗದರಿದ ಸೌರಭ್. ಈ ಒಂದು ಬಾರಿ ಕ್ಷಮಿಸ್ಬಿಡಿ ಸರ್, ಇನ್ನೊಂದು ಬಾರಿ ಇಂತಹ ತಪ್ಪು ಮಾಡೋದಿಲ್ಲ ಎಂದಳು ಭಯದಿಂದ. ಮಾಡಿದ ತಪ್ಪಿಗೆ ಶಿಕ್ಷೆ ನೀಡದೇ ಇದ್ದರೆ ಹೇಗೆ? ಇಲ್ಲವಾದರೆ ನಿನಗೆ ಪ್ರತಿ ಬಾರಿಯೂ ಇದೇ ಅಭ್ಯಾಸ ಆಗ್ತದೆ. ಒಮ್ಮೆ ಶಿಕ್ಷೆ ತೆಗೆದುಕೊಂಡರೆ ಮತ್ತೊಮ್ಮೆ ಆ ತಪ್ಪು ಮಾಡದೇ ಇರ್ತೀಯ ನೀನು ಎಂದ ಕೋಪದಿಂದ ಸೌರಭ್. ಸರ್, ಶಿಕ್ಷೆಯಾ ಎಂದು ಭಯಪಡುತ್ತಾ ಕೇಳಿದಳು ಅಕ್ಷತಾ. ಹಾಂ, ಶಿಕ್ಷೆಯೇ ಎಂದು ಬೆಡ್ ಮೇಲೆ ಕುಳಿತು ಇಲ್ಲಿ ಬಾ ಎಂದು ಗರ್ಜಿಸಿದ ಸೌರಭ್. ಆ ಗರ್ಜನೆಗೆ ನಡುಗಿ ಅವನ ಮುಂದೆ ಹೋಗಿ ನಿಂತಳು. ಅವಳ ಕೈಯಿಂದ ಕಾಫಿ ಕಪ್ ತೆಗೆದುಕೊಂಡು ಅಕ್ಷತಾ ನಿರಾಳವಾಗಿ ಉಸಿರು ಬಿಡುವಷ್ಟರಲ್ಲಿ ನಿನ್ನ ಕೈ ಚಾಚು ಎಂದ. ಅಕ್ಷತಾ ಏನೂ ಅರ್ಥ ಆಗದೆ ನೋಡುತ್ತಾ ನಿಂತಿದ್ದಳು. ಒಂದು ಬಾರಿ ಹೇಳಿದರೆ ಅರ್ಥ ಆಗೋದಿಲ್ವಾ, ಅಥವಾ ನೀನು ಕಿವುಡಿನ? ಕೈ ಚಾಚು ಎಂದ ಮತ್ತೆ ಜೋರಾಗಿ. ಆ ಕೂಗಿಗೆ ಒಮ್ಮೆ ಜಿಗಿದು ಕೈ ಮುಂದೆ ಚಾಚಿದಳು ಮುಷ್ಟಿ ಬಿಗಿ ಹಿಡಿದು. ಅಕ್ಷತಾ ದಿಗ್ಭ್ರಮೆಗೊಂಡು ನೋಡ್ತಾ ಇದ್ದಾಗ I said open your ಅಂತ ಮುಂದುವರಿಸೋ ಅಷ್ಟರಲ್ಲಿ ಸೀರಿಯಸ್ ಆಗಿ ಈ ಮಾತುಗಳು ಕೇಳಿ ಮುಷ್ಟಿಯನ್ನು ಸಡಿಲಗೊಳಿಸಿ ಕೈಯನ್ನು ಮುಂದೆ ಇಟ್ಟಳು ಅಕ್ಷತಾ. ತಕ್ಷಣ ಮುಂದೆ ಇಟ್ಟ ಅಕ್ಷತಾ ಕೈಯಲ್ಲಿ ಬಿಸಿ ಬಿಸಿ ಕಾಫಿ ಕಪ್ನ ಇಟ್ಟು, ನಾನು ಕಪ್ ಹ್ಯಾಂಡಲನ್ನು ಟಚ್ ಕೂಡ ಮಾಡದೆ ಕಾಫಿ ಕುಡಿಬೇಕು. ಅಲ್ಲಲ್ಲ, ನೀನೇ ಕುಡಿಸ್ಬೇಕು. ನಾನು ಕಾಫಿ ಕುಡಿಯುವಾಗ ನಿನ್ನ ಕೈ ಸ್ವಲ್ಪವೂ ಕದಲಿದ್ರೆ ನನ್ನ ಶಿಕ್ಷೆಯ ಮಟ್ಟ ಹೆಚ್ಚಾಗುತ್ತದೆ, ಅಂಡರ್ಸ್ಟ್ಯಾಂಡ್ ಎಂದ ಸೌರಭ್. ಸೌರಭ್ ಕಾಫಿ ಕಪ್ ತುಂಬ ಬಿಸಿಯಾಗಿರಬೇಕು ಎಂದು ಹೇಳಿದ್ದರಿಂದ ಚೆನ್ನಾಗಿ ಕುದಿಸಿ ತಂದಿದ್ಲು ಅಕ್ಷತಾ. ಕಾಫಿ ಜೊತೆಗೆ ಕಪ್ ಕೂಡ ತುಂಬಾ ಬಿಸಿಯಾಗಿತ್ತು. ಒಮ್ಮೆಗೆ ಕಪ್ ಅಂಗೈಯಲ್ಲಿ ಇಡ್ತಾ ಇದ್ದಂತೆಯೇ ಬಿಸಿಗೆ ಅಕ್ಷತಾ ಕಣ್ಗಳಲ್ಲಿ ನೀರು ಬಂದವು. ಆದರೆ ಮತ್ತೆ ಆ ಕಣ್ಣೀರು ಹೊರಬಿದ್ದು ಎಲ್ಲಿ ಅವನ ಟಚ್ ಮಾಡಿದರೆ ಎಷ್ಟು ಜೋರಾಗಿ ಬೈತಾನೆ ಎಂಬ ಭಯದಿಂದ ಕಣ್ಗಳನ್ನು ಗಟ್ಟಿಯಾಗಿ ಮುಚ್ಚಿ ಆ ಕಣ್ಣೀರಿಗೆ ಅಡ್ಡಗಟ್ಟಿದಳು. ಹಾಂ ಕುಡ್ಸು ಎಂದ ಫೇಸ್ ವಾಯ್ಸ್ನಲ್ಲೇ ಸೌರಭ್. ಹಾಂ ಎಂದು ಕೈಯನ್ನು ಕೈಯಲ್ಲಿಂದ ಕಾಫಿ ಕಪ್ನೊಂದಿಗೆ ಅವನ ಬಾಯಿ ಹತ್ರ ತಗೊಂಡು ಹೋದ್ಲು ಅಕ್ಷತಾ. ಎಷ್ಟು ಭಯವನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಳಲು ಪ್ರಯತ್ನಿಸ್ತಾ ಇದ್ರೂ ಕೂಡ ಅಕ್ಷತಾ ದೇಹದಲ್ಲಿ ನಡುಕ ಸ್ವಯಂಚಾಲಿತವಾಗಿ ಬರ್ತಾ ಇತ್ತು. ಅದನ್ನು ನೋಡ್ತಾ ಇದ್ದ ಆರವ್ ಸ್ಯಾಡಿಸ್ಟಿಕ್ ಸ್ಮೈಲ್ನೊಂದಿಗೆ, ಅದು ನಿನ್ನ ಕೈ ನಡುಕ್ತಾ ಇದೆ ಎಂದ. ಅಕ್ಷತಾ ಇನ್ನೂ ಭಯಗೊಂಡು ತನ್ನ ಇನ್ನೊಂದು ಕೈಯಿಂದ ಕಪ್ ಹಿಡಿದಿದ್ದ ಕೈಯನ್ನು ಮಣಿಕಟ್ಟನ ಬಳಿ ಗಟ್ಟಿಯಾಗಿ ಹಿಡಿದು ಕಾಫಿ ಕುಡಿಸ್ಬಿಟ್ಲು.
ಕಾಫಿ ಮುಗಿಯುವವರೆಗೆ ಅಕ್ಷತಾ ಜೀವವನ್ನು ಕೈಯಲ್ಲಿಟ್ಕೊಂಡಿದ್ರೆ ಆ ಭಯವನ್ನು ಎಂಜಾಯ್ ಮಾಡ್ತಾನೆ ಕಾಫಿ ಮುಗಿಸಿದ ಹಿಟ್ಲರ್. ಕಣ್ಮುಚ್ಚಿಕೊಂಡೇ ಅವನಿಗೆ ಕಾಫಿ ಕುಡಿಸಿದ ಅಕ್ಷತಾಗೆ ಕಪ್ನಲ್ಲಿ ಕಾಫಿ ಖಾಲಿಯಾಗಿದೆ ಎಂಬುದು ಗೊತ್ತೇ ಆಗಲಿಲ್ಲ. ಕಪ್ ಖಾಲಿಯಾದರೂ ಇನ್ನೂ ಹಾಗೆ ಕಣ್ಮುಚ್ಚಿ ನಿಂತಿದ್ದ ಅಕ್ಷತಾನ ಬೇಸರದಿಂದ ತಳ್ಳಲು ಹೋದಾಗ ಕಿಟಕಿಯಿಂದ ಬರ್ತಾ ಇದ್ದ ಗಾಳಿಗೆ ಪಕ್ಕಕ್ಕೆ ಸರಿದ ಸಾರಿ ಪಲ್ಲುವಿನ ಅಡಿಯಲ್ಲಿ ಅವಳ ಸೌಂದರ್ಯ ಅವನ ಮನಸ್ಸನ್ನು ನಿಯಂತ್ರಣ ತಪ್ಪಿಸಿತ್ತು. ಕುಳಿತಿದ್ದ ಸೌರಭ್ ಸರಿಯಾಗಿ ನಿಂತಿದ್ದ ಅಕ್ಷತಾ ಕತ್ತಿನ ಹತ್ತಿರ ಅವನ ಮುಖ ಇದ್ದುದರಿಂದ ನೇರವಾಗಿ ಅವನ ಕಣ್ಗಳು ಸಣ್ಣ ಸೊಂಟ ಮಧ್ಯದಲ್ಲಿ ಆಕರ್ಷಕವಾದ ನಾಭಿಯ ಮೇಲೆ ನಿಂತವು. ಲಭ್ಯವಿದ್ದ ನಿಂಬೆಹಣ್ಣಿನಂತಹ ಸೊಂಟದ ಮಡಿಕೆಗಳನ್ನು ಬಿಡಲಾಗದೆ ಅವನ ಹಲ್ಲಿನಿಂದ ನಾಭಿಯ ಮೇಲೆ ಕಚ್ಚಿದ. ಸೌರಭ್ ಹಲ್ಲಿನ ಕಡಿತಕ್ಕೆ ಅಮ್ಮ ಎಂದು ಕೂಗಿ ದೂರ ಸರಿದ ಅಕ್ಷತಾನ ನೋಡುತ್ತಾ, ಏನು ಡಸ್ಕಿ, ಈ ಸೌಂದರ್ಯ ತೋರಿಸಿ ನನ್ನನ್ನು ನಿನ್ನ ಮೋಡಿಗೊಳಿಸಬೇಕು ಅಂತ ಅಂದ್ಕೊಂಡಿದೀಯಾ? ನೆವರ್. ಇಲ್ಲಿವರೆಗೆ ನೀನು ಎಷ್ಟು ಜನರನ್ನು ನೋಡಿದೀಯೋ, ಎಷ್ಟು ಜನರೊಂದಿಗೆ ಈ ತರಹ ಟ್ರಿಕ್ಸ್ ಮಾಡಿದೀಯೋ ನನಗೆ ಗೊತ್ತಿಲ್ಲ. ಆದರೆ ಈ ಸೌರಭ್ ನೀನು ನೋಡಿದವರಂತಹನಲ್ಲ. You know what, ನಾನೊಬ್ಬ ಹೀರೋ. ನಿನ್ನಂತಹ ಚೀಚಿ, ನಿನ್ನಂತಹ ಅಲ್ಲ, ನಿನ್ನಂತಹ ಅಪ್ಸರೆಯಂಥ ನಾಯಕಿಯರನ್ನು ಕೂಡ ಎಷ್ಟೋ ಜನರನ್ನು ನೋಡಿರ್ತೇನೆ. ಅಂತಹದರಲ್ಲಿ ನಿನ್ನ ಡಸ್ಕಿ ಬ್ಯೂಟಿಗೆ ನಾನು ಬೀಳೋದಾ? ನೋವೇ, ಚಾನ್ಸೇ ಇಲ್ಲ. ಇಂತಹ ಪ್ರಯತ್ನಗಳನ್ನು ಮಾಡಿ ನನ್ನನ್ನು ಮೋಸಗೊಳಿಸಿ ಜೀವನ ಇಡೀ ನನ್ನ ಹೆಂಡತಿಯಾಗಿ ನೆಲೆಸುವ ಆಲೋಚನೆಗಳೇನಾದರೂ ಇದ್ದರೆ ಈಗಲೇ ಕೈ ಬಿಟ್ಬಿಡು. ಯಾಕೆ ಅಂದರೆ ಸೌರಭ್ ಇಲ್ಲಿ, ಈ ಸೌರಭ್ ಯಾವತ್ತಿಗೂ ಒಂದು ಹುಡುಗಿಗೆ ಬೀಳೋದಿಲ್ಲ. ಅದು ನಿನ್ನಂತಹ ಹುಡುಗಿಗಂತೂ ಬೀಳೋದೇ ಇಲ್ಲ. ಅರ್ಥ ಆಯ್ತಾ ಎಂದು ಸೀರಿಯಸ್ ಟೋನ್ನಲ್ಲಿ ಹೇಳಿದ. ಅಕ್ಷತಾ ತಲೆ ಕೆಳಗೆ ಹಾಕಿ ಅರ್ಥ ಆಯಿತು ಎಂಬಂತೆ ತಲೆ ಅಲ್ಲಾಡಿಸಿದಾಗ, ಗುಡ್, ಯಾವಾಗಲೂ ಹೀಗೆ ನನ್ನ ಮುಂದೆ ತಲೆ ತಗ್ಗಿಸಿಯೇ ಇರು, ಇಲ್ಲವಾದರೆ ನಿನ್ನ ಡಸ್ಕಿ ಫೇಸ್ ನೋಡಬೇಕಾಗುತ್ತದೆ. ನನಗೆ ಹೋಗಿ ತಿಂಡಿ ತಯಾರು ಮಾಡು ಹೋಗು ಎಂದು ಸೌರಭ್ ಹೇಳಿದ. ಸರಿ ಸರ್ ಎಂದು ಭಯದಿಂದ ಆ ರೂಮಿನಿಂದ ಹೊರಬಂದು ಅಡುಗೆ ಮನೆಗೆ ಹೋದಳು ಅಕ್ಷತಾ. ಅಕ್ಷತಾ ಸಂಪೂರ್ಣವಾಗಿ ಹೊರಗೆ ಹೋದ ನಂತರ ಸೌರಭ್ ತಲೆ ಹಿಡಿದುಕೊಂಡು, ಏನಪ್ಪ ಇದು, ನೀನೇನು, ನಿನ್ನ ಸ್ಟೈಲೇನು, ಇಂಡಸ್ಟ್ರಿಯ ಅತ್ಯಂತ ಸುಂದರ ನಟನಾದ ನೀನು ಈ ಕಂದು ಬಣ್ಣದ ರೂಪವನ್ನು ನೋಡಿ ಸಂಮೋಹನಕ್ಕೆ ಒಳಗಾಗೋದು ಏನು ಎಂದು ತನ್ನನ್ನೇ ತಾನು ಬೈದುಕೊಂಡನು ಸೌರಭ್. ಆದರೆ ಒಂದು ಮಾತು ಹೇಳಬೇಕು, ಆಕೆ ಸೊಂಟದ ಅಳತೆಯ ಮುಂದೆ ಯಾವ ನಾಯಕಿಯರು ಮಾತ್ರ ಅಲ್ಲ, ವಿಶ್ವ ಸುಂದರಿಯರ ದೇಹವೂ ಸಾಲದು. ಅದಕ್ಕಾಗಿಯೇ ನನ್ನ ಕಣ್ಗಳು ಅತ್ತ ಆಕರ್ಷಿತವಾಗ್ತಾ ಇವೆ ಎಂದಿತು ಅವನ ಅಂತರಾತ್ಮ. ಅದು ನಿಜವೇ ಇರಬಹುದು ಎಂದುಕೊಂಡು ಮತ್ತೆ ತಲೆ ಹಿಂದಕ್ಕೆ ಕೈ ಹಾಕಿ ಉಜ್ಜುತ್ತಾ, ಅದಕ್ಕಾಗಿಯೇ ಇನ್ನು ಮುಂದೆ ಆಕೆ ಸೊಂಟ ಕಂಡ್ರೆ ಅದನ್ನು ನಾನು ನೋಡದೆ ತಕ್ಷಣ ತಲೆ ಎತ್ತಿ ಆಕೆಯ ಮುಖವನ್ನು ನೋಡು, ಆಗ ತಕ್ಷಣ ಎಚ್ಚರಗೊಳ್ತೀಯ ಎಂದು ತನ್ನಷ್ಟಕ್ಕೆ ತಾನು ಒಂದು ಒಳ್ಳೆಯ ಉಪಾಯ ಹೇಳಿಕೊಂಡು ಅದೇನು ಮಹತ್ತರ ಉಪಾಯ ಎಂಬಂತೆ ಭಾವಿಸಿ.
ಹೆಮ್ಮೆಯಿಂದ ಎದೆ ಉಬ್ಬಿಸಿಕೊಂಡನು ಸೌರಭ್. ಹೀಗೆ ಯೋಚನೆಯಲ್ಲಿ ಮುಳುಗಿದ್ದ ಅವನಿಗೆ ಫೋನ್ನಲ್ಲಿ ನಿರಂತರವಾಗಿ ಬರ್ತಾ ಇದ್ದಂತಹ ಫೋನ್ನ ನೋಟಿಫಿಕೇಷನ್ಗಳ ಶಬ್ದ ಆ ಯೋಚನೆಯಿಂದ ಹೊರಬಂದನು. ಕಿರಿಕಿರಿ ಉಂಟು ಮಾಡ್ತಾ ಇದ್ದ ಫೋನನ್ನು ಅದಕ್ಕಿಂತ ಹೆಚ್ಚು ಕಿರಿಕಿರಿಯಿಂದ ನೋಡುತ್ತಾ ಫೋನನ್ನು ಕೈಗೆ ತೆಗೆದುಕೊಂಡನು. ನಾಯಕಿ ನಿಧಿ. ನಿಧಿಮಾಳಿಂದ ಬಂದ ವಾಟ್ಸಪ್ ಸಂದೇಶವನ್ನು ನೋಡಿಕೊಂಡು, ಛೆ, ಇವಳಿಗೇನು ಕೆಲಸ ಇಲ್ವೇನೋ, ಯಾವಾಗಲೂ ಒಳ್ಳೆ ನಾಯಿ ಮರಿ ಹಾಗೆ ನನ್ನ ಹಿಂದೆಯೇ ಬೀಳ್ತಾಳೆ. ಒಂದು ಸಿನಿಮಾದಲ್ಲಿ ಒಟ್ಟಾಗಿ ನಟಿಸಿದೆವು, ನಮ್ಮಿಬ್ಬರ ಕೆಮಿಸ್ಟ್ರಿ ಚೆನ್ನಾಗಿ ಕ್ಲಿಕ್ ಆಗಿದೆ ಎಂದು ಡೇಟ್ಗೆ ಹೋಗಲು ಒಪ್ಪಿದರೆ ಇವಳು ನನ್ನ ಪರ್ಮನೆಂಟ್ ಗರ್ಲ್ಫ್ರೆಂಡ್ ಎಂದು ಭಾವಿಸಿದ್ದಾಳೆ. ಪಾಪ, ಇವಳು ಇಂಡಸ್ಟ್ರಿಗೆ ಹೊಸಬಳು ಅಲ್ವಾ, ಇವಳಿಗೆ ಇನ್ನೂ ನನ್ನ ಬಗ್ಗೆ ಸಂಪೂರ್ಣ ಆಗಿ ತಿಳಿದಿಲ್ಲ ಅಂದ್ಕೊಳ್ತೀನಿ. ಹೋಗ್ತಾ ಹೋಗ್ತಾ ತಿಳಿಯುತ್ತೆ ಹೊರತು ಅವಸರ ಏನಿಲ್ಲ ಎಂದುಕೊಂಡ ಸೌರಭ್ ಸಂದೇಶವನ್ನು ತೆರೆದನು. ಅಷ್ಟೇ, ಅಲ್ಲಿಯವರೆಗೆ ಇದ್ದ ಸುಖವಾದ ಮನಸ್ಥಿತಿ ಸಂಪೂರ್ಣವಾಗಿ ಹಾಳಾಗಿ ಮತ್ತೆ ಹೀರೋನ ಅಹಂಕಾರ ಭುಗಿಲೆದ್ದಿತು ಸೌರಭ್ಗೆ. ಅಷ್ಟಕ್ಕೂ ಆ ಫೋನ್ನಲ್ಲಿದ್ದ ವಿಷಯ ಏನು ಅಂದರೆ, ಈ ಹಿಂದೆ ಸೌರಭ್ ಅಕ್ಷತಾ ಜೊತೆ ಆ ಮನೆಗೆ ಬರುವಾಗ ರಸ್ತೆಯಲ್ಲಿ ನಡೆದ ಗಲಾಟೆಗೆ ಸಂಬಂಧಿಸಿದ ಫೋಟೋಗಳು ಮತ್ತು ವಿಡಿಯೋಗಳು. ಅದನ್ನೇ ನೋಡಿ ಆವೇಶದಿಂದ ಆ ಲಿಂಕ್ನ ತೆರೆದ ಅವನಿಗೆ ರಸ್ತೆಯ ಮಧ್ಯದಲ್ಲಿ ಭಿಕ್ಷುಕನೊಬ್ಬನನ್ನು ಹೊಡೆದ ಯುವ ನಟ, ತಾನು ಸಿನಿಮಾಗಳಲ್ಲಿ ಮಾತ್ರ ಹೀರೋ ಎಂದು, ನಿಜ ಜೀವನದಲ್ಲಿ ವಿಲನ್ಗಿಂತ ಕಡಿಮೆ ಇಲ್ಲ ಎಂದು ಭಿಕ್ಷುಕನ ಮೇಲೆ ತನ್ನ ಪ್ರತಾಪವನ್ನು ತೋರಿಸ್ತಾ ಇರುವ ಹೀರೋ ಎಂದು ಶೀರ್ಷಿಕೆಗಳೊಂದಿಗೆ ಹಾಕಿ ವಿಡಿಯೋವನ್ನು ಭಾರಿ ವೈರಲ್ ಮಾಡ್ತಾಯಿದ್ರು. ಆ ಫೋಟೋಗಳಲ್ಲಿ ಎಲ್ಲೂ ಕೂಡ ಅಕ್ಷತಾ ಕಾಣಿಸ್ತಾ ಇದ್ದರು. ಕೆಲವರು ಪಕ್ಕದಲ್ಲೇ ನಿಂತು ತೆಗೆದ ವಿಡಿಯೋಗಳಲ್ಲಿ ಅಕ್ಷತಾ ಕಾಣಿಸಿದ್ಲು. ಸೌರಭ್ ಕೆಳಗೆ ಇಳಿಯಲು ಬಾಗಿಲು ತೆರೆಯುವಾಗ ಮತ್ತೆ ಕಾರು ಏರಲು ಬಾಗಿಲು ತೆರೆದು ಹಾಕುವಾಗ ಪಕ್ಕದ ಸೀಟಿನಲ್ಲಿದ್ದ ಅಕ್ಷತಾ ಲಘುವಾಗಿ ಕಾಣಿಸ್ತಾಳೆ. ಆ 20 ಸೆಕೆಂಡ್ಗಳ ವಿಡಿಯೋವನ್ನೇ 200 ಬಾರಿ ತೋರಿಸ್ತಾ ಪಕ್ಕದಲ್ಲಿ ಹೊಸ ಗರ್ಲ್ ಫ್ರೆಂಡ್ ಇರೋದ್ರಿಂದ ಇನ್ನೂ ತಡೆಯಲಾರದೆ ಹೀರೋಯಿಸಮ್ ತೋರಿಸಲು ಹೋಗಿ ವಿಲನ್ನಂತೆ ಹಿಂದಿರುಗಿದ ಹೀರೋ ಸೌರಭ್. ಅಷ್ಟಕ್ಕೂ ಆ ಕಾರ್ನಲ್ಲಿ ಜೊತೆಗಿದ್ದ ಹುಡುಗಿ ನಿನ್ನೆ ತನ್ನ ಜೊತೆ ಕಾರ್ನಲ್ಲಿ ವಿಹಾರಕ್ಕೆ ಹೋಗಿದ್ದ ಹುಡುಗಿಯೇನಾ ಅಥವಾ ಹೊಸ ಗರ್ಲ್ ಫ್ರೆಂಡಾ ತಿಳಿಯಬೇಕಿದೆ ಎಂದು ತಮ್ಮ ಅರಿವಿನಂತೆ ತೇಲಿ ಹೋಗ್ತಾ ಇದ್ದ ಆ ಚಾನಲ್ ಪೋಸ್ಟ್ಗಳು ಅದೆಲ್ಲವನ್ನ ನೋಡ್ತಾ ಇದ್ದ ಸೌರಭ್ ಕೈಯಲ್ಲಿ ಪಾಪ ಆ ಐಫೋನ್ನ ಜಗುಜ್ಜಾಯಿತು. ಇನ್ನು ಕೆಳಗಡೆ ಹೋದ ಅಕ್ಷತಾ ಪಾಪ ಆಗ ಕಾಫಿಗೆ ತಡವಾಗಿ ಹೋಗಿದ್ದಕ್ಕೆ ಅಷ್ಟೆಲ್ಲ ಮಾತುಗಳನ್ನು ಆಡಿ ಶಿಕ್ಷೆ ಕೂಡ ಕೊಟ್ಟನು ಎಂಬ ಭಯದಿಂದ ಕನಿಷ್ಠ ಬ್ರೇಕ್ಫಾಸ್ಟ್ ಆದರೂ ಚೆನ್ನಾಗಿ ಮಾಡೋಣ ಅಂತ ಅಂದ್ಕೊಂಡು ಅಡುಗೆ ಮನೆಗೆ ಹೋಗಿ ಅಡುಗೆ ಶುರು ಮಾಡಿದ್ಲು. ವಿಶೇಷವಾಗಿ ದಟ್ಟವಾಗಿ ತುಪ್ಪ ಹಾಕಿ ಸುಟ್ಟ ಪರೋಟಗಳು, ಅದಕ್ಕೆ paneer masala curry, mushroom fry ಒಂದು ತಿಂಡಿಯಾಗಿ ಚೆನ್ನಾಗಿ ತುಪ್ಪ ಹಾಕಿ ಮಾಡಿದ ಸೆಟ್ ದೋಸೆ, ಕಾಂಬಿನೇಷನ್ಗೆ ಶೇಂಗಾ ಚಟ್ನಿ, ತೆಂಗಿನಕಾಯಿ ಚಟ್ನಿ, ಇನ್ನೊಂದು ತಿಂಡಿಯಾಗಿ ಮಸಾಲ ದಹಿ ವಡ, ರಾಯ್ತ ಜೊತೆ ಮತ್ತೊಂದು ತಿಂಡಿಯಾಗಿ ಮುದ್ದಾಗಿ ಮೂರು ತಿಂಡಿಗಳನ್ನು ಮಾಡಿ ಡೈನಿಂಗ್ ಟೇಬಲ್ ಮೇಲೆ ತುಂಬಿಸಿದಳು ಪಾಪ. ಎಲ್ಲವನ್ನ ಡೈನಿಂಗ್ ಟೇಬಲ್ ಮೇಲೆ ಜೋಡಿಸುವುದು ಮುಗಿದ ನಂತರ ಕರೆಯಲು ರೂಮಿಗೆ ಹೋದ್ಲು ಅಕ್ಷತಾ. ಆದರೆ ಅಷ್ಟರಲ್ಲಿ ಆಗಲೇ ಆ ರೂಮ್ ಸಂಪೂರ್ಣವಾಗಿ ಬದಲಾಗಿ ಹೋಗಿತ್ತು. ಟೇಬಲ್ ಮೇಲೆ ಇರಬೇಕಾದ ವಸ್ತುಗಳೆಲ್ಲ ನೆಲದ ಮೇಲೆ ತುಂಡುಗಳಾಗಿದ್ದು ಬಿದ್ದಿದ್ರೆ, ರೂಮಿನಲ್ಲಿ ಇರಬೇಕಾದ ಹಿಟ್ಲರ್ ಬಾಲ್ಕನಿಯಲ್ಲಿ ನಿಂತು ಸಿಗರೇಟ್ ಮೇಲೆ ಸಿಗರೇಟ್ ಸೇದ್ತಾ ಫೋನಿನಲ್ಲಿ ಯಾರನ್ನೋ ತನ್ನ ಸುಂದರವಾದ ಬೈಗುಳಗಳ ಮಳೆಯಲ್ಲಿ ತೋಯಿಸ್ತಾ ಇದ್ದನು. ಎದುರಿನವರಿಗೆ ಕಿವಿಯಲ್ಲಿ ರಕ್ತ ಬರುವವರೆಗೆ ಬೈದು ಹತಾಶೆ ಹೆಚ್ಚಾಗಿ ಆ ಫೋನನ್ನು ತೆಗೆದು ನೆಲಕ್ಕೆ ಮುತ್ತಿಡಲು ಕಳುಹಿಸಿದನು. ಅಂದರೆ ನೆಲಕ್ಕೆ ಎಸೆದನು ಅಂದರ್ಥ. ಅಂದಹಾಗೆ ನೀವು ಗಮನಿಸಿದಿರೋ ಇಲ್ವೋ, ಕಥೆಯ ಪ್ರಾರಂಭವಾದ ನಂತರ ಇದು ನಮ್ಮ ಹೀರೋನ ಕೋಪಕ್ಕೆ ಬಲಿಯಾಗಿ ಆತ್ಮಹತ್ಯೆ ಮಾಡಿಕೊಂಡ ಎರಡನೇ ಫೋನ್. ಫೋನ್ ಒಡೆದರೂ ಹತಾಶೆ ನೀಗದ ಸೌರಭ್ ತಲೆಯಲ್ಲಿ ಬೆರಳುಗಳನ್ನು ಸಿಕ್ಕಿಸಿಕೊಂಡು ಕೂದಲನ್ನು ಕಿತ್ತುಕೊಳ್ಳುತ್ತಾ, ಆ ಕಪ್ಪು ಬಣ್ಣದವಳೆ ಇದಕ್ಕೆಲ್ಲ ಕಾರಣ, ನಿನ್ನಿಂದಲೇ. ನೀನು ಒಂದು ವೇಳೆ ನನ್ನ ಕಾರಿನಲ್ಲಿ ಇಲ್ಲದೇ ಇದ್ದಿದ್ರೆ ಇದೆಲ್ಲ ನಡೀತಾನೆ ಇರಲಿಲ್ಲ. ನಿನ್ನನ್ನು ಏನು ಮಾಡಬೇಕು ಅಂತ ಹಿಂದೆ ತಿರುಗಿದ ಸೌರಭ್. ಬಾಗಿಲ ಬಳಿಯೇ ನಿಂತು ಸೌರಭ್ ಮಾಡ್ತಾ ಇದ್ದಂತಹ ಚೇಷ್ಟೆಗಳನ್ನು ನೋಡ್ತಾ ಹೆದ್ರಿ ಕಲ್ಲಿನಂತಾಗಿದ್ದ ಅಕ್ಷತಾ ಅವನಿಗೆ ಕಾಣಿಸಿದ್ಲು. ಫೋನ್ ಒಡೆದರೂ ಕೂಡ ಅವನ ಫಸ್ಟ್ರೇಷನ್ ಕಡಿಮೆನೇ ಆಗಿರಲಿಲ್ಲ. ಅವನು ತಲೆಯಲ್ಲಿ ಕೈ ಹಾಕಿ ಕೂದಲನ್ನು ಹಿಡ್ಕೊಂಡು, ಹಾ ಡಸ್ಕಿ, ಇದೆಲ್ಲ ನಿನ್ನಿಂದಲೇ ಕಣೆ. ನೀನು ನನ್ನ ಕಾರ್ನಲ್ಲಿ ಇಲ್ಲದೇ ಇದ್ದಿದ್ರೆ ಇದೆಲ್ಲ ಆಗ್ತಲೇ ಇರಲಿಲ್ಲ. ನಿನ್ನನ್ನು ಏನು ಮಾಡಬೇಕು ಎಂದು ಹೇಳಿ ಹಿಂದೆ ತಿರುಗಿದ ಸೌರಭ್ಗೆ ಬಾಗಿಲಲ್ಲಿ ನಿಂತು ಅವನ ಸಾಹಸಗಳನ್ನು ನೋಡಿ ದಂಗು ಬಡಿದು ನಿಂತಿದ್ದ ಅಕ್ಷತಾ ಕಾಣಿಸಿದ್ಲು. ಸಂಪೂರ್ಣವಾಗಿ ಹಿಂದೆ ತಿರುಗಿ ಅಕ್ಷತಾ ಬಳಿಗೆ ಸರ್ರನ್ನೇ ಹೋಗಿ, ಏ ಡಸ್ಕಿ, ಇಲ್ಲಿ ಏನು ಮಾಡ್ತಾ ಇದ್ದೀಯಾ? ನಾನು ನಿನಗೆ ತಿಂಡಿ ತಯಾರಿಸಲು ತಾನೇ ಹೇಳಿದ್ದು, ಮತ್ತೆ ಇಲ್ಲೇನು ಮಾಡ್ತಿದ್ದೀಯಾ? ಯಾಕೆ ಬಂದೆ? ಎಲ್ಲಿ ನೋಡಿದರೂ ನೀನೇ ಕಾಣಿಸ್ತೀಯ. ನಾನು ನಿನ್ನನ್ನು ಕಾರಿನಲ್ಲಿ ಕರ್ಕೊಂಡು ಬಂದಿದ್ದೆ ದೊಡ್ಡ ತಪ್ಪು. ಈಗ ಇಡೀ ಮಾಧ್ಯಮ ಯಂಗ್ ಹೀರೋ ಸೌರಭ್ ಒಬ್ಬ ಡಸ್ಕಿ ಬ್ಯೂಟಿಯೊಂದಿಗೆ ಪ್ಯಾಕಪ್ ಆಗಿದ್ದಾನೆ ಎಂದು ಕೂಗು ಹಾಕ್ತಾ ಇದ್ದಾರೆ ಎಂದು ಕೋಪದಿಂದ ನಿನ್ನನ್ನು ಏನು ಮಾಡಬೇಕು ಎಂದು ಕತ್ತು ಹಿಡಿದುಕೊಳ್ಳಲು ಹೋದ. ಆದರೆ ಹಾಗೆ ಹಿಡಿದರೆ ಮತ್ತೆ ಅವಳ ಮುಖ ನೋಡಬೇಕಾಗಬಹುದೆಂದು ಗಟ್ಟಿಯಾಗಿ ಅವಳ ಸೊಂಟದ ಎರಡೂ ಕಡೆ ಕೈ ಹಾಕಿ ಹಿಡಿದುಕೊಂಡನು. ಕೈಗೆ ಮೊದಲು ತಗುಲಿದ ಹಾಗೆ ಮೃದುವಾದ ಆಹ್ಲಾದಕರ ಸ್ಪರ್ಶ ಸಿಗದೆ ಬೆನ್ನು ಮೂಳೆಯನ್ನು ಅಂಟಿಕೊಂಡಿದ್ದ ಹೊಟ್ಟೆಯನ್ನು ನೋಡಿ, ಏಯ್, ಇದೇನು ಇದು ಸಂಪೂರ್ಣವಾಗಿ ಒಳಗಡೆ ಅಂಟ್ಕೊಂಡಿದೆ, ನೀನು ನಿಜಕ್ಕೂ ಊಟ ಮಾಡಿದ್ದೀಯಾ ಅಥವಾ ಇಲ್ವಾ ಎಂದು ಗಟ್ಟಿಯಾಗಿ ಕೂಗಿದನು. ಇಲ್ಲ ಇಲ್ಲ ಸರ್ ಎಂದಳು ಭಯದಿಂದ. ಸೌರಭ್ ಕಣ್ಣುಗಳನ್ನು ಸಣ್ಣದು ಮಾಡಿ, ಯಾಕೆ ಊಟ ಮಾಡಿಲ್ಲ? ಊಟ ಮಾಡದೆ ಹೀಗೆ ಸಣ್ಣಗಾಗಿ ಏನು ಮಾಡೋಣ ಅಂತ ಇದ್ದೀಯಾ? 6 ತಿಂಗಳ ಕಾಂಟ್ರಾಕ್ಟ್ ಮ್ಯಾರೇಜ್ ಮಾಡಿಕೊಂಡೋನು, ಅದು ಹೀರೋ ಆಗಿ ನನ್ನ ಮಗಳಿಗೆ ಕನಿಷ್ಠ ತಿಂಡಿ ಕೂಡ ಕೊಡದೆ ಹಿಂಸಿಸ್ತಾ ಇದ್ದಾನೆ ಎಂದು ನಿನ್ನ ತಂದೆ ನನ್ನ ಬಗ್ಗೆ ಅಗ್ಗವಾಗಿ ಅಂದ್ಕೊಳ್ಬೇಕು ಅಂತಾನೆ ಅಲ್ವಾ ಎಂದ.
ಹ್ಞೂ, ಅದು ಹಾಗೇನಲ್ಲ ಸರ್. ಹಾಗಾದರೆ ಮತ್ತೇನು ನಿನ್ನ ಉದ್ದೇಶ? ನೀನು ಹೀಗೆ ಊಟ ಮಾಡದೆ ನನ್ನ ಸ್ಟ್ರೆಸ್ ಬಾಸ್ಟರ್ ಆಗಿರುವ ಈ ಸೊಂಟವನ್ನು ಮೂಳೆಗಳಿಂದ ತುಂಬಿ ನನ್ನ ಮೂಡ್ ಆಫ್ ಮಾಡಿ ನನಗೆ ತೊಂದರೆ ಕೊಡಬೇಕು ಅಂತಾನೆ ಅಲ್ವಾ ಎಂದನು ಸೊಂಟವನ್ನು ಹಿಡ್ಕೊಂಡು. ಊಹು ಎಂದು ತಲೆ ಅಡ್ಡವಾಗಿ ಅಲುಗಾಡಿಸಿದಳು ಅಕ್ಷತಾ. ಹಾಗಾದರೆ ಯಾಕೆ ಊಟ ಮಾಡಿಲ್ಲ? ನನ್ನ ಮನೆಯಲ್ಲಿ ಇರುವವರೆಗೆ ಸಮಯಕ್ಕೆ ಸರಿಯಾಗಿ ಊಟ ಮಾಡುತ್ತಾ ಅದು ಜೀರ್ಣವಾಗುವವರೆಗೆ ಕೆಲಸ ಮಾಡುತ್ತಾ ಇರಬೇಕು. ಹಾಗಿದ್ರೆ ಮಾತ್ರ ನಿನ್ನ ದೇಹಕ್ಕೆ ವ್ಯಾಯಾಮ ಆಗುತ್ತೆ, ಫಿಟ್ ಕೂಡ ಆಗಿರುತ್ತದೆ, ನನಗೂ ಕಂಫರ್ಟ್ ಆಗಿರುತ್ತದೆ, ಅರ್ಥ ಆಯ್ತಾ ಎಂದನು ದಪ್ಪ ಧ್ವನಿಯಲ್ಲಿ. ಅಕ್ಷತಾ, ಹಾಂ ಅರ್ಥ ಆಯಿತು ಸರ್. ಹಾಗಾದರೆ ಇನ್ನು ಇಲ್ಲಿ ಗೊಂಬೆಯಂತೆ ನಿಂತ್ಕೊಂಡು ಏನು ಮಾಡ್ತಿದ್ದೀಯಾ? ತಿಂಡಿ ತಯಾರಿಸಿದ್ದೀಯಾ ಅಥವಾ ಇಲ್ವಾ? ಅಕ್ಷತಾ, ಮಾಡಿದ್ದೀನಿ ಸರ್. ಹಾಗಾದರೆ ಇನ್ಯಾಕೆ ಇಲ್ಲಿ ನಿಂತಿದ್ದೀಯಾ? ಹೋಗು, ನಾನು ಬರೋ ಅಷ್ಟರಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಎಲ್ಲವನ್ನ ಸಿದ್ಧಪಡಿಸಿ ಇಡು ಎಂದು ಕೂಡಲೇ ಸರ್ ಅಂತ ಕೆಳಗಡೆ ಓಡಿದಳು ಅಕ್ಷತಾ. ಅಕ್ಷತಾ ಹೋದ ಕೂಡಲೇ ಅಲ್ಲಿವರೆಗೆ ಮರೆತು ಹೋಗಿದ್ದ ಸಾಮಾಜಿಕ ಮಾಧ್ಯಮದ ಗಲಾಟೆ ಮತ್ತೆ ನೆನಪಾಗಿ ಅವಳ ಬೆನ್ನೇರಿ ಕೋಪದಿಂದ ಕೆಳಗಡೆ ಹೋದನು ಸೌರಭ್. ಕೆಳಗಡೆ ಬಂದು ಬ್ರೇಕ್ಫಾಸ್ಟ್ಗೆ ಕುಳಿತುಕೊಂಡನು. ಆಗಲೇ ತಾನು ತಯಾರಿಸಿದ್ದ ತಿಂಡಿಯ ಖಾದ್ಯಗಳನ್ನು ಡೈನಿಂಗ್ ಟೇಬಲ್ ಮೇಲೆ ಜೋಡಿಸಿದ್ದ ಅಕ್ಷತಾ ಸೌರಭ್ಗೆ ಪ್ಲೇಟ್ ಇಟ್ಟು ಅದರಲ್ಲಿ ತಿಂಡಿ ಹಾಕಲು ಖಾದ್ಯಗಳ ಬೌಲ್ಗಳ ಮುಚ್ಚಳಗಳನ್ನು ತೆರೆದ ಕೂಡಲೇ ತುಪ್ಪದ ವಾಸನೆ ಗಟ್ಟಿಯಾಗಿ ಮೂಗಿಗೆ ಬಂದಿತು. ತಿಂಡಿ ಹಾಕ್ತಾ ಇದ್ದ ಅಕ್ಷತಾನ ನಿಲ್ಲಿಸ್ತಾ ನಿಲ್ಲಿಸು ಎಂದು ಕೈ ಅಡ್ಡ ಹಿಡಿದು ಟೇಬಲ್ ಮೇಲೆ ಇದ್ದ ಎಲ್ಲ ಬೌಲ್ಗಳ ಮುಚ್ಚಳಗಳನ್ನು ತೆರೆದು ನೋಡಿದ ಸೌರಭ್. ಎಲ್ಲದರಲ್ಲೂ ದಪ್ಪವಾಗಿ ತುಪ್ಪ ಹಾಕಿದ್ರಿಂದ ಗಮ್ ಎಂದು ತುಪ್ಪದ ವಾಸನೆ ಹರಡಿತ್ತು. ಏನೇ ಇದು, ಕಿಚನ್ನಲ್ಲಿ ತುಪ್ಪದ ಡಬ್ಬ ಫುಲ್ ಇತ್ತು ಅಲ್ವಾ ಎಂದು ಹೇಳಿ ಎಲ್ಲದರಲ್ಲೂ ಬಳಸಿದೀಯಾ ಏನು? ಇಷ್ಟೊಂದು ತುಪ್ಪ ಹಾಕಿದರೆ ಯಾರಾದರೂ ತಿಂತಾರಾ? ಹೀರೋ ಆಗಿರುವವನು ಇಂತಹವುಗಳನ್ನು ತಿಂತಾನಾ ಎಂದು ಕೋಪದಿಂದ ಕೂಗಿದ ಸೌರಭ್. ಹೀರೋ ಆಗಿ ಇಷ್ಟು ಹೆಚ್ಚು ಕ್ಯಾಲೋರಿ ಇರುವ ಆಹಾರಗಳನ್ನು, ಅದು ಬೆಳಗ್ಗೆ ಬ್ರೇಕ್ಫಾಸ್ಟ್ ಆಗಿ ಎಂದು ಒಂದೇ ಉಸಿರಿಗೆ ಎದ್ದು ಗಟ್ಟಿಯಾಗಿ ಕೂಗಿದನು. ಸಾರಿ ಸರ್, ನನಗೆ ಗೊತ್ತಿರಲಿಲ್ಲ ಅದಕ್ಕೆ ಎಂದಳು. ಆಗಲೇ ಕಣ್ಗಳಲ್ಲಿ ನೀರು ತುಂಬಿಕೊಂಡು, ಗೊತ್ತಿಲ್ಲದೆ ಇದ್ದಿದ್ರೆ ತಿಳ್ಕೊಂಡು ಹೇಳಬೇಕು. ನಾನು ಏನು ತಿಂತೇನೆ, ಯಾವ ರೀತಿಯವುಗಳನ್ನು ತಿಂತೇನೆ ಎಂದು ತಿಳ್ಕೊಂಡು ಅಡುಗೆ ತಯಾರಿಸಬೇಕು ಅಂತ ಗೊತ್ತಿಲ್ವಾ? ಕಲಿಬೇಕು, ಇಲ್ಲದಿದ್ದರೆ ನನ್ನ ಕೈಲಿ ಸತ್ತು ಹೋಗ್ಬಿಡ್ತೀಯ ಎಂದು ಕೋಪದಿಂದ ಹೇಳಿ, ಇದು ಮೊದಲ ಬಾರಿ, ಆದ್ದರಿಂದ ನಿನ್ನ ಬಿಟ್ಬಿಡ್ತಾ ಇದ್ದೇನೆ. ಮತ್ತೊಮ್ಮೆ ಇಂತಹ ತಪ್ಪು ಮಾಡಿದರೆ ಸಾಯಿಸ್ಬಿಡ್ತೀನಿ, ಅಂಡರ್ಸ್ಟ್ಯಾಂಡ್? ಹಾಂ ಸರ್, ಹಾಗೇ ಆಗಲಿ. ಏನೇ ಇಷ್ಟು ಹೊತ್ತಿನಿಂದ ನೋಡ್ತಾ ಇದ್ದೇನೆ, ನಾನು ನಿನ್ನ ಪರ್ಮನೆಂಟ್ ಗಂಡನ ಹಾಗೆ ಅಂದ್ಕೊಂಡ್ಯಾ? ನಾನು ನಿನ್ನ ಗಂಡ ಅಲ್ಲ ಕಣೆ, ಕೇವಲ 6 ತಿಂಗಳಿಗಾಗಿ ಕಾಂಟ್ರಾಕ್ಟ್ ಮ್ಯಾರೇಜ್ ಮಾಡ್ಕೊಂಡಿದ್ದೇನೆ ನಿನ್ನನ್ನು ಅಷ್ಟೇ. ಅದಕ್ಕೇನು ನಿನ್ನನ್ನು ಪರ್ಮನೆಂಟಾಗಿ ನನ್ನೊಂದಿಗೆ ಇಟ್ಕೊಳ್ತೇನೆ ಎಂದು ಅಂದ್ಕೊಳ್ಬೇಡ. ಆದ್ದರಿಂದ ನೀನು ನನ್ನನ್ನು ಸರ್ ಎಂದು ಕರಿಬೇಕು, ಅರ್ಥ ಆಯ್ತಾ?
ಸರ್ ಎಂದು ಕರೀಬೇಕು ಮತ್ತೆ ಹೇಳಿ. ಅದು ಅಲ್ಲದೆ ನಾನು ನಿನ್ನನ್ನು ಆ ಕಾಂಟ್ರಾಕ್ಟ್ ಮದುವೆಯನ್ನು ಮಾಡಿಕೊಳ್ಬೇಕು ಅಂತ ಅಂದ್ಕೊಂಡೇನಿರಲಿಲ್ಲ. ಫೋಟೋದಲ್ಲಿ ನಿನ್ನ ತಂಗಿಯನ್ನು ತೋರಿಸಿ ಎದುರಿಗೆ ನೀನು ಬಂದೆ. ನಿಜಕ್ಕೂ ನಿನ್ನ ಫೋಟೋ ಮೊದಲೇ ತೋರಿಸಿದ್ರೆ ಆಗಲೇ ಬೇಡ ಅಂತ ಇದ್ದೆ. ಅದು ಗೊತ್ತಿದ್ದು ನಿನ್ನ ತಂದೆ ಬುದ್ಧಿವಂತಿಕೆಯಿಂದ ಪ್ಲ್ಯಾನ್ ಮಾಡಿದ್ದಾನೆ. ನಿಜಕ್ಕೂ ಆಗಲೇ ನಿನ್ನ ಮೇಲೆ ನಿನ್ನ ತಂದೆಯ ಮೇಲೆ ಕೇಸ್ ಹಾಕ್ತಾ ಇದ್ದೆ. ಆದರೆ ನಾನು ಆಗಿದ್ದ ಪರಿಸ್ಥಿತಿಯಲ್ಲಿ ಅನಿವಾರ್ಯವಾಗಿ ಮದುವೆ ಆಗಲೇಬೇಕಾಗಿದ್ದರಿಂದ ನಿನ್ನನ್ನು ಮದುವೆಯಾದೆ ಅಷ್ಟೆ. ನೀನು ನನ್ನನ್ನು ಮೋಸ ಮಾಡಿ ಮದುವೆಯಾಗಿದ್ದೀಯ. ಆದ್ದರಿಂದ ನೀನು ಮಾಡಿದ ಮೋಸಕ್ಕೆ ನಿನಗೆ ಟಾರ್ಚರ್ ಎಂದರೆ ಏನು ಎಂದು ಪ್ರತ್ಯಕ್ಷವಾಗಿ ತೋರಿಸ್ತಾ ಇದ್ದರೆ ನನ್ನ ಹೆಸರು ಸೌರಭೇ ಅಲ್ಲ ಎಂದು ಕೋಪದಿಂದ ಹೇಳಿ ತಕ್ಷಣ ಅಲ್ಲಿಂದ ಹೊರಗೆ ಹೋದ. ಹೋಗುತ್ತಾ ಹೋಗುತ್ತಾ ಬಾಗಿಲ ಬಳಿ ನಿಂತು ಏಯ್ ಡಸ್ಕಿ ಎಂದು ಕರೆದ ಸೌರಭ್ ಅಲ್ಲಿವರೆಗೆ ಅವನ ಮಾತುಗಳಿಗೆ ಅಳ್ತಾ ಇದ್ದ ಅಕ್ಷತಾ ಅವನ ಕರೆ ಕೇಳಿದ ಕೂಡಲೇ ಹಾ ಸರಿ ಎನ್ನುತ್ತಾ ಅವನ ಮುಂದೆ ಓಡಿ ಹೋದ್ಲು. ಅವಳು ಮುಂದೆ ಬಂದ ಕೂಡಲೇ ಸಿಟ್ಟಾಗಿ ತಲೆ ತಿರುಗಿಸ್ತಾ, ಏಯ್ ಯಾಕೆ ಯಾವಾಗಲೂ ಹಾಗೆ ಕರೆದ ಕೂಡಲೇ ಹೀಗೆ ಓಡಿ ನನ್ನ ಮುಂದೆ ಬರ್ತೀಯಾ? ಹೇಳಿದ್ದೆ ಅಲ್ವಾ ನನಗೆ ನಿನ್ನ ಮುಖ ನೋಡೋದು ಇಷ್ಟ ಇಲ್ಲ ಎಂದು. ದೂರ ಇರಬೇಕು ಅಂತ ಗೊತ್ತಿಲ್ವಾ? ಬಾ ಎಂದು ಸೌರಭ್ ಹಾಗೆ ಹೇಳಿದ ಕೂಡಲೇ ತಲೆ ತಗ್ಗಿಸಿದಳು ಅಕ್ಷತಾ. ಹಾಂ, ನನ್ನ ಎದುರು ಇದ್ದಾಗ ಯಾವಾಗಲೂ ಹೀಗೆ ಇರಬೇಕು ನಿನ್ನ ತಲೆ, ಅದೇ ಸರಿ. ಆದರೆ ನೀನು ಮಾಡಿದ್ದೀಯಾ ಅಲ್ವಾ, ಅವುಗಳನ್ನು ನೀನೇ ತಿಂದ್ಬಿಡು. ಮತ್ತು ಯಾವಾಗಲೂ ಇವುಗಳನ್ನೇ ತಿಂತೇನೆ ಎಂದು ಅಂದ್ಕೊಳ್ಬೇಡ. ಇವತ್ತು ಮಾಡಿದ್ದೀಯಾ, ಆದ್ದರಿಂದ ಹಾಳು ಮಾಡದೆ ನೀನೇ ಇವೆಲ್ಲವನ್ನ ತಿಂದ್ಬಿಡು. ತಿಂದಮೇಲೆ ಮಲಗದೆ ಮನೆ ಪೂರ್ತಿ ನೀಟಾಗಿ ಸರಿಪಡಿಸಿ ಇಡು. ಮನೆ ಪೂರ್ತಿ ಕನ್ನಡಿಯಂತೆ ಹೊಳಿತಾ ಇರಬೇಕು ನಾನು ಬರೋ ಅಷ್ಟರಲ್ಲಿ. ತಿಂದಿದ್ದು ಸಂಪೂರ್ಣವಾಗಿ ಜೀರ್ಣವಾಗುವವರೆಗೆ ಆ ಮನೆ ಕೆಲಸ, ಗಾರ್ಡನ್ ಕೆಲಸ ಎಲ್ಲವನ್ನ ಮಾಡಿ ಆ ಕ್ಯಾಲೋರಿಗಳನ್ನು ಕರಗಿಸು. ಇಲ್ದಿದ್ರೆ ಇಷ್ಟು ಹೆಚ್ಚು ಕ್ಯಾಲೋರಿ ಆಹಾರ ತಿಂದು ನೀನು ಜಾಂಬೋ ಆಗಿಬಿಟ್ರೆ ನನ್ನ ಸ್ಟ್ರೆಸ್ ಬಾಸ್ಟರ್ ಹಾಳಾಗ್ಬಿಡುತ್ತೆ. ಆದ್ದರಿಂದ ನೀನು ತಿಂದದ್ದಕ್ಕೆ ತಕ್ಕಂತೆ ಮನೆ ಪೂರ್ತಿ ಕ್ಲೀನಾಗಿ ನೀಟಾಗಿ ಕನ್ನಡಿಯಂತೆ ಮಿಣಮಿಣ ಅಂತ ಹೊಳೆಯುವಂತೆ ಮಾಡು. ಮೊದಲು ತಿನ್ನು, ತಿಂದ ನಂತರ ಈ ಕೆಲಸಗಳನ್ನೆಲ್ಲ ಮಾಡು. ಆ ನಂತರ ಮಧ್ಯಾಹ್ನಕ್ಕೆ ಬೇರೆ ಅಡುಗೆ ಮಾಡಬೇಕು, ಅರ್ಥ ಆಯ್ತಾ ಎಂದನು ಸೀರಿಯಸ್ ಆಗಿ. ಹಾಂ ಎಂದು ತಲೆ ಅಲುಗಾಡಿಸಿದ ಕೂಡಲೇ, ಪ್ರತಿ ಬಾರಿ ಹೀಗೆ ತಲೆ ಅಲ್ಲಾಡಿಸೋದು ಅಲ್ಲ, ಹೇಳಿದ ಕೆಲಸವನ್ನು ಕೂಡ ಹೇಳಿದಂತೆ ಮಾಡಬೇಕು. ಮಾಡದೇ ಇದ್ದರೆ ಆಗ ಇರುತ್ತದೆ ನಿನಗೆ ನನ್ನ ಕೈಯಲ್ಲಿ, ಹೋಗು ಇನ್ನು ಎಂದು ಕೂಗಿದ ಕೂಡಲೇ ಒಳಗಡೆ ಹೊಡಿದಳು ಅಕ್ಷತಾ. ಒಳಗೆ ಹೋದ ಕೂಡಲೇ ಸೌರಭ್ ಹೋಗಿದ್ದನ್ನು ನೋಡಿ ಹೋದ ಕೂಡಲೇ ಹಸಿವಾಗಿದ್ದರಿಂದ ಮಾಡಿದ ಸೆಟ್ ದೋಸೆಯನ್ನು ಆರಾಮಾಗಿ ತಿಂದಳು. ನಿನ್ನೆಯಿಂದ ಸರಿಯಾಗಿ ಊಟ ಇಲ್ಲದೆ ತುಂಬ ಹಸಿವಾಗಿದ್ದರಿಂದ ದೋಸೆ ಜೊತೆಗೆ ದಹಿ ವಡ ಕೂಡ ತಿಂದಳು. 2 ದಿನಗಳ ನಂತರ ತಿಂದ ಆಹಾರಕ್ಕೆ ಆರಾಮನಿಸಿ ಸ್ವಲ್ಪ ಹೊತ್ತು ಸೋಫಾದಲ್ಲಿ ಕುಳಿತು ಯೋಚಿಸ್ತಾ ಹೊಟ್ಟೆ ತುಂಬಿದ ಕೂಡಲೇ ಕಣ್ಣುಗಳಿಗೆ ನಿದ್ರೆ ಆವರಿಸಿತು. ಸೋಫಾದಲ್ಲೇ ಆರಾಮವಾಗಿ ನಿದ್ದೆ ಮಾಡಿದಳು ಅಕ್ಷತಾ. ಈ ಕತೆ ಮುಂದುವರಿಯುವುದು.